ಚಿನ್ನಸಂದ್ರ ಗ್ರಾಮದಲ್ಲಿ ಇಪ್ಪತ್ತಾರರಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ತಪಾಸಣಾ ಶಿಬಿರವನ್ನು ಸದುಪಯೋಗ ಪಡೆದುಕೊಳ್ಳಲು ಸೈಯದ್ ಖಾದರ್ ಕರೆ. ಚಿಂತಾಮಣಿ, ಫೆಬ್ರವರಿ ಇಪ್ಪತ್ತಾರರ ಭಾನುವಾರದಂದು ವೈದೇಹಿ ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಬೆಂಗಳೂರು ಮತ್ತು ಸಮಾಜ ಸೇವಕರಾದ ಸೈಯದ್ ಖಾದರ್ ಅವರ ಸಂಯುಕ್ತ ಆಶ್ರಯದಲ್ಲಿ ತಾಲೂಕಿನ ಚಿನ್ನಸಂದ್ರ ಗ್ರಾಮದ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಾಜ ಸೇವಕರಾದ ಸೈಯದ್ ಖಾದರ್ ಅವರು ತಿಳಿಸಿದರು. ಚಿನ್ನಸಂದ್ರ ಗ್ರಾಮದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಶಿಬಿರದಲ್ಲಿ ಜನರಲ್ ಸರ್ಜನ್, ಹೃದಯ ರೋಗ ತಜ್ಞರು, ಮೂಳೆ ತಜ್ಞರು, ಯುರಾಲಜಿ ತಜ್ಞರು, ನರಗಳ ತಜ್ಞರು, ಕ್ಯಾನ್ಸರ್ಗೆ ಸಂಬಂಧಿಸಿದ ವೈದ್ಯ ತಜ್ಞರು, ಕಿಡ್ನಿ, ಮಕ್ಕಳ, ಮಹಿಳೆ ಮತ್ತು ಪ್ರಸೂತಿ, ಇಎನ್ಟಿ ತಜ್ಞರು ಭಾಗವಹಿಸಲಿದ್ದಾರೆ ಎಂದವರು, ಶೀಘ್ರದಲ್ಲೇ ಎಕೋ ಇಸಿಜಿ ಸಹ ಉಚಿತವಾಗಿ ಮಾಡಲಾಗುತ್ತದೆ. ಆರೋಗ್ಯ ಸಮಸ್ಯೆ ಇರುವವರು ಭಾಗವಹಿಸಿ ಈ ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಸೈಯದ್ ಖಲೀಲ್, ಮೊಹಮ್ಮದ್ ಅಕ್ಬರ್, ಮುಬಾರಕ್ ಪಾಷಾ, ವೆಂಕಟರಾಯಪ್ಪ, ಕುಮಾರ್, ಜಾವಿದ್ ಪಾಷಾ, ಸೈಯದ್ ಅಫ್ಜಲ್, ಅಯಾಜ್ ಖಾನ್, ಅಫ್ಸರ್ ಖಾನ್, ಮೌಲಾ ಇದ್ರು.
ಆರೋಗ್ಯ ತಪಾಸಣೆ ನಡೀತಾ ಇದೆ. ವೈದ್ಯಕೀಯ ಹಾಸ್ಪಿಟಲ್ನಿಂದ ಎಲ್ಲ ಈ ಈ ತಾಲೂಕಿನಲ್ಲಿ ಯಾರು ಮಾಡಿಲ್ಲ, ಈ ಥರ ಚಿನ್ನಸಂದ್ರ ಗ್ರಾಮದಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ಮಿಷಿನರೀಸ್ ಮಿಷನರೀಸ್ ಎಲ್ಲ ಬರ್ತಾ ಇದ್ದಾರೆ. Heart heart checkup, E C G, echo ಎಲ್ಲ ಮಿಷಿನ್ಸ್ ಬರ್ತಾ ಇದ್ದಾರೆ. ಒಳ್ಳೆ ಡಾಕ್ಟರ್ಸು, ಸರ್ಜನ್ಸ್ ಎಲ್ಲ ಬರ್ತಾ ಇದ್ದಾರೆ. ನಾನು ಎಲ್ಲರಿಗೆ ಜನರಿಗೆ ತಿಳ್ಸೋದು ತಿಳ್ಸೋದು ಏನಂದ್ರೆ, ದಯವಿಟ್ಟು ನಮ್ಮ ಚಿನ್ನಸಂದ್ರ ಗ್ರಾಮದಲ್ಲಿ ಬ ಬ- ನಡೀತಾ ಇರೋದು ಹೆಲ್ತ್ ಕ್ಯಾಂಪ್ನಲ್ಲಿ ಬಂದ್ಬಿಟ್ಟು ಎಲ್ಲ ನೀವು ಚೆಕಪ್ ಮಾಡಿಕೊಂಡೆ ನಮ್ಮ ನಿಮ್ಮ ನಿಮ್ಮ ಜೀ- ಜೀವನ ಪೂರ್ತಿ ಆ, ಸುಖವಾಸಿ ನಡಿಬೇಕು ಅಂತ ನಾನು ಕೇಳ್ಕೊತೀನಿ.
ಇಪ್ಪತ್ತಾರನೇ ತಾರೀಕು ಇದೇ ತಿಂಗಳಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಎರಡು ಗಂಟೆಯವರೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಚಿನ್ನಸಂದ್ರ ಗ್ರಾಮದ ಸಹಕಾರದೊಂದಿಗೆ ಬೆಂಗಳೂರಿನ ವೈದೇಹಿ ಆಸ್ಪತ್ರೆಯವರಿಂದ ನುರಿತ ವೈದ್ಯರ ತಂಡದೊಂದಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಇಪ್ಪತ್ತಾರನೇ ತಾರೀಕು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ ಸರ್ಕಾರಿ ಉರ್ದು ಪ್ರಾಥಮಿಕ ಶಾಲೆಯಲ್ಲಿ. ಸಾರ್ವಜನಿಕರಲ್ಲಿ ವಿನಂತಿ ಏನಪ್ಪಾ ಅಂದರೆ, ಎಲ್ಲರೂ ಬಂದು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಇಲ್ಲಿ ತಪಾಸಣೆಯನ್ನು ಮಾಡಿಸಿಕೊಂಡು ಹೋಗಿ ಸಂತೋಷವಾಗಿರಬೇಕೆಂದು ನಮ್ಮ ಒಂದು ಕೋರಿಕೆ.
ಯಾವ್ದನ್ನು ಆಪರೇಷನ್ ಆಪರೇಷನ್ ಆಯ್ತು
ಈ ಶಿಬಿರದಲ್ಲಿ ಹಾರ್ಟ್ಗೆ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ, ಕಣ್ಣಿಗೆ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ, ನರಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ, ಕಿಡ್ನಿಗೆ ಸಂಬಂಧಪಟ್ಟ ಕಾಯಿಲೆಗಳಿಗೆ, ಕ್ಯಾನ್ಸರ್ಗೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಮತ್ತು ಮೂಳೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳಿಗೆ ಯಾವುದೇ ತರಹದ ತೊಂದರೆ ಇದ್ದರೂ ಬಂದು ತೋರಿಸಿಕೊಳ್ಳಬೇಕಾಗಿ ಜನರಲ್ಲಿ ವಿನಂತಿಸುತ್ತೇನೆ.
ಕಿಡ್ನಿ.